ಮೃತ ಯೋಧ ಲೋಕೇಶ್ ಪಾರ್ಥಿವ ಶರೀರ ಹುಟ್ಟೂರಿಗೆ ಆಗಮಿಸಿದೆ. ಇಂದು ಮೈಲಾರ ಪಟ್ಟಣದಲ್ಲಿ ಯೋಧನ ಅಂತ್ಯಕ್ರಿಯೆ ನಡೆಯಲಿದೆ. ಜಿಲ್ಲಾಡಳಿತ, ಸೇನೆ ಹಾಗೂ ಸರ್ಕಾರದ ಗೌರವ ವಂದನೆ ನೆರವೇರುತ್ತೆ. ವಿಶೇಷ ವಿಮಾನದ ಮೂಲಕ ಪಾರ್ಥಿವ ಶರೀರವನ್ನು ರವಾನೆ ಮಾಡಲಾಗಿದೆ. ಅನಾರೋಗ್ಯದಿಂದ ಅಮೃತಸರದ ಸೇನಾ ಆಸ್ಪತ್ರೆಯಲ್ಲಿ ನಿಧನರಾಗಿದ್ದರು. ಅಮೃತಸರದಲ್ಲಿ ಕರ್ತವ್ಯವನ್ನ ನಿರ್ವಹಿಸ್ತಾ ಇದ್ರು ಯೋಧ ಲೋಕೇಶ್. ಇನ್ನು ಅಂತ್ಯಕ್ರಿಯೆಗೂ ಮುನ್ನ ಜಿಲ್ಲಾಡಳಿತ ಹಾಗೂ ಸೇನೆಯಿಂದ ಮೃತ ಯೋಧನಿಗೆ ಸರ್ಕಾರದ ಗೌರವ ವಂದನೆ ನೆರವೇರುತ್ತೆ. ನಿನ್ನೆ ಸಂಜೆ ವಿಶೇಷ ವಿಮಾನದ ಮೂಲಕ ಬೆಂಗಳೂರಿಗೆ ಆ ಪಾರ್ಥಿವ ಶರೀರ ಬಂದಿದೆ. ಅಲ್ಲಿಂದ ಸೇನಾ ವಾಹನದಲ್ಲಿ ಹುಟ್ಟೂರಿಗೆ ತಂದಿದ್ದಾರೆ ಸೇನಾಧಿಕಾರಿಗಳು. ಶನಿವಾರ ಅನಾರೋಗ್ಯದಿಂದ ಅಮೃತಸರದ ಸೇನಾ ಹಾಸ್ಪಿಟಲ್ನಲ್ಲಿ ಇವರು ಮೃತಪಟ್ಟಿದ್ರು. ಅಮೃತಸರದಲ್ಲಿ ಇವರು ಯೋಧರಾಗಿ ಕರ್ತವ್ಯವನ್ನ ನಿರ್ವಹಿಸ್ತಾ ಇದ್ರು ಲೋಕೇಶ್ ಅವರು. ಈ ಅನಾರೋಗ್ಯದಿಂದ ಆಸ್ಪತ್ರೆಯಲ್ಲೇ ಮೃತಪಟ್ಟಿದ್ರು. ಇವರ ಪಾರ್ಥಿವ ಶರೀರ ನಿನ್ನೆ ಬೆಂಗಳೂರಿಗೆ ಬಂದಿತ್ತು. ಇವತ್ತು ಹುಟ್ಟೂರನ್ನು ಕೂಡ ತಲುಪಿದೆ. ಹೀಗಾಗಿ ಇವತ್ತು ಮೈಲಾರ ಪಟ್ಟಣದಲ್ಲಿ ಯೋಧನ ಅಂತ್ಯಕ್ರಿಯೆ ನಡೆಯಲಿದೆ. ಜಿಲ್ಲಾಡಳಿತ, ಸೇನೆ ಹಾಗೂ ಸರ್ಕಾರದ ಗೌರವ ವಂದನೆ ಕೂಡ ನೆರವೇರುತ್ತೆ. ವಿಶೇಷ ವಿಮಾನದ ಮೂಲಕ ಪಾರ್ಥಿವ ಶರೀರ ರವಾನೆಯಾಗಿದೆ.